ಅಯ್ಯಯ್ಯೋ, ಬೇವಿನಕಾಯಿ ವಿಷಯ ಹೆಂಗೋ ಕುಡಿದ್ಬಿಟ್ಟೆ, ಈಗ ಏನು ಮಾಡೋದು? ಹಾಂ, ಅಯ್ಯೋ, ಇಲ್ಲ, ಏನಾನ ಮಾಡಿ ಈ ಕಷಾಯ ಮಾತ್ರ ಕುಡಿಯಲ್ಲ ಅಂತ ಹೇಳ್ಬಿಡ್ಬೇಕು ನಮ್ಮ ಅತ್ತಿಗೆ. ಜಯಮ್ಮ, ಜಯಮ್ಮ, ಇನ್ನೂ ಚೆನ್ನಾಗಾಗ್ಲಿಲ್ವೇನೆ? ಆ ಅತ್ತೆ, ಇಲ್ಲ ಕಣತ್ತೆ, ನನಗೆ ಈ ಕಷಾಯ ಗಿಷಾಯ ಸೂಜಿ ಸುಚ್ಚಿಸ್ಕೊಂಬೋದು ಅಂತದ್ರಿಂದ ಯಾವ್ದ್ರಿಂದನೂ ವಾಸಿ ಆಗಲ್ಲ. ಹಾ, ನೀನೇನ್ ತೊಂದ್ರೆ ತಮಕ್ ಹೋಗ್ಬೇಡ, ಸುಮ್ಮನೆ ಆ ರವಿನ ಕಳ್ಸು, ಊರ್ಗ್ ಹೋಗಿ ಅವನ ಹೆಂಡ್ತಿನ ಕರ್ಕೊಂಬರ್ಲಿ. ಅಯ್ಯೋ, ಹೇಳಿ ನೀನ್ ಕೇಳಲ್ಲಮ್ಮ, ಕಷಾಯ ಕುಡಿ ಕಷಾಯ ಕುಡಿ ಅಂತ ಬಲವಂತ ಮಾಡ್ತೀಯ. ಹಾ, ನಾನಂತೂ ಕುಡಿಯಲ್ಲ ಕಷಾಯ ಗಿಷಾಯನ ಅಂದ್ರೆ. ಹಂಗೆಲ್ಲ ಅನ್ಬಾರ್ದು ಕಣೆ. ಹಾ, ಹುಷಾರಿಲ್ಲ ಅಂದ್ಮೇಲೆ ಕುಡಿಬೇಕು. ಈ ಬೇವಿನಕಾಯಿ ಕಷಾಯ ಕುಡಿದಿದ್ಯಾ, ಆಗ್ಲಕಾಯಿ ಕಷಾಯ ತರ ಕೇಳ್ತೀನಿ ಇರೋ ರವಿಗೆ. ಹಾ, ಕುಡಿವೆಂತೆ. ಅದಕ್ಕೂ ವಾಸಿ ಆಗ್ಲಿಲ್ಲ ಅಂದ್ರೆ ನಾಳೆ ಕರ್ಕೊಂಡೋಗಿ ಡಾಕ್ಟರ್ ತಗ ಸೂಜಿ ಸೂಚಿಸ್ಕೊಂಡ್ ಬರ್ತಾನೆ. ಹಾ ರವಿ, ರವಿ ಬಾರ ಇಲ್ಲಿ, ನಿಮ್ಮ ಅಮ್ಮ ಈಗ ಇನ್ನೂ ಚೆನ್ನಾಗಿಲ್ವಂತೆ, ಬಾ ಇಲ್ಲಿ ಜಲ್ದು.
ಏನಜ್ಜಿ, ಇನ್ನೂ ಚೆನ್ನಾಗಿಲ್ವಾ? ಅಯ್ಯೋ, ಮತ್ತೇನು ಮಾಡೋದು?
ಏನೂ ಇಲ್ಲ, ಹಾಗಲಕಾಯಿ ಕಷಾಯ. ಹಾ, ಹೋಗಿ ಪಂಡಿತಾಗೆ ಹಾಗಲಕಾಯಿ ಕಷಾಯ ಕಷಾಯನ ಇಸ್ಕೊಂಬರಗು, ಅದನ್ನೊಂದಿಟ್ಟು ಕುಡಿದ್ರೆ ಚೆನ್ನಾಗಿ ಆಗ್ತಾಳೆ ಅನ್ಸುತ್ತೆ. ಹಾ, ಅಯ್ಯೋ ದೇವ್ರೇ, ಬೇವಿನಕಾಯಿ ಕಷಾಯ ಹಾಗಲಕಾಯಿ ಕಷಾಯ ಕುಡಿಯೋಕ್ಕಾಗಲ್ಲ, ಅವಾಗ್ಲೇನೇ ವಾಂತಿ ಬಂದಂಗಾತ ಅದನ್ನ ಕುಡಿಯೋಕೆ. ಇನ್ನು ಹಾಗಲಕಾಯಿ ಅಮ್ಮ ನೆನೆಸ್ಕೊಂಡ್ರೆ ಭಯವದಂಗಾಗುತ್ತೆ. ನಾನು ಜಾಸ್ತಿ ನಾಟಕ ಮಾಡೋದು ಒಳ್ಳೇದಲ್ಲ ಅನ್ಸುತ್ತೆ. ಈಗೇನಾರ ನಾಟಕ ಮಾಡಿದೆ ತಿರುಗಿ ಎದ್ದಕ್ಕೆ ಡಾಕ್ಟ್ರ್ ತಕ ಕರ್ಕೊಂಡು ಹೋಗ್ತಾರೆ. ಅಯ್ಯಯ್ಯಪ್ಪ, ಚೆನ್ನಾಗಿರೋ ನಾನು ಈ ಇಂಜೆಕ್ಷನ್ ಗಿಂಜೆಕ್ಷನ್ ಕೊಟ್ಟು ಆಮೇಲೆ ಈಗ ಚೆನ್ನಾಗಿಲ್ದಂಗಾದ್ರೆ ಈ ಅದನ್ನ ಯಾರು ಅನ್ಭವಿಸ್ತಾರೆ? ಬೇಡ ಬೇಡ, ಮನೆ ಕೆಲಸ ಮಾಡೋದೇ ಇನ್ನೂ ಒಳ್ಳೇದು ಅದಕ್ಕಿಂತನ.
ಸರಿ ಅಜ್ಜಿ, ಆಯಿತು, ಈಗಲೇ ಹೋಗಿ ತಗೊಂಬತ್ತೀನಿ.
ಸರಿ ಹೋಗು, ಜಲ್ದಿ ತಗೊಂಬ. ಕರೀವು ಕರಿ ಆಗ್ಲಕಾಯಿ ಅದ್ರಾಗೆ ಮಾಡ್ಕೊಡ್ರಿ ಅಂತನ್ನು. ಹಂಗಾದ್ರೆ ಜಲ್ದು ಹುಳಗಳೆಲ್ಲ ಸತ್ತೋಗ್ತವೆ ಹೊಟ್ಟೆಗಿರವು, ಅವಾಗ ಸುಸ್ತು ಆಗಲ್ಲ, ಏನೂ ಆಗಲ್ಲ. ರವಿ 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 ನಿಂತ್ಕೊಳ್ಳು.
ಯಾಕಮ್ಮ? ಅಯ್ಯೋ, ಅಲ್ಲ ಹುಷಾರಿಲ್ಲ ಅಂತೇಳಿ ಮನ್ಗಿದ್ದವಳು ಹಿಂಗೆ ಎದ್ದು ಕುತ್ಕೊಂಡಿದ್ಯಾ? ಹಾಂ, ಹುಷಾರಾಗ್ಬಿಟ್ಟ?
ಹ್ಞೂ ಕಣೋ ರವಿ, ಈಗ ಪರವಾಗಿಲ್ಲ, ವಾಸಿ. ಬೇವಿನ ಕಷಾಯ ಕುಡ್ದಲ್ಲ ಬೆಳಗ್ಗೆ, ಇವಾಗ ವಾಸಿ ಆಗೈತಿ ನನಗೆ. ಆಗ್ಲಕಾಯಿ ಕಷಾಯ ಗಿಷಾಯ ಏನು ಬೇಡ, ಚೆನ್ನಾಗಾಗಿದ್ದೀನಿ ಬಿಡು. ಹಾ, ಅಯ್ಯೋ ದೇವ್ರೇ, ಈಗಿನ ಎದ್ದಾಳಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಮನೆ ಕಂಡಿದ್ದಲ್ಲೇ ಮುಲ್ಕಾಡ್ತಿದ್ದೆ, ಈಗೇನೆ ಇದ್ಕಿದ್ದಂಗೆ ಹಿಂಗೆ ಎದ್ ಕುಕ್ಕೊಂಡಿದ್ಯಾ? ಒಳ್ಳೆ ಪವಾಡ ನಡೆದಂಗಾಯ್ತಲ್ಲಿ. ಹಾ ಹ್ಞೂ ಅತ್ತೆ, ಅದು ಕಷಾಯ ಕುಡ್ ಬೇರೆ ಕುಡ್ದ್ನಾ, ಅದು ಅಲ್ದೇನೆ ನಾನು ಆ ತಿರುಪತಿ ವೆಂಕಟರಮಣ ಸ್ವಾಮಿಗೆ ಹರಕೆ ಮಾಡ್ಕೊಂಡಿದ್ದೆ, ನೂರ ಒಂದ್ ರೂಪಾಯಿನ ನಿನ್ ಕಾಣಿಕೆನ ಹಾಕ್ತೀನಪ್ಪ ಉಂಡೆಗೆ, ನನಗೆ ಹುಷಾರಾಗಂಗ್ ಮಾಡು ಪಾಪ, ನನ್ನ ಸೊಸೆ ತವ್ರ ಮನೆಗೆ ಹೋಗವಳೆ, ಒಂದ್ ಎರಡು ದಿವಸ ಇದ್ದು ಬರ್ಲಿ, ನಾನೆಲ್ಲ ಮನೆ ಕೆಲಸ ಮಾಡಂಗೆ ನನಗೆ ಶಕ್ತಿ ಕೊಡಪ್ಪ ಅಂತ ನಾ ಬೇಡ್ಕಂಡೆ, ಅದಕ್ಕೆ ಹುಷಾರಾಗಿದ್ದೀನಿ ಅನ್ಸುತ್ತೆ ಇವಾಗ. ಹಾ, ಏನು ಸುಸ್ತು ಗಿಸ್ತು ಏನು ಇಲ್ಲ, ಚಳಿ ಜ್ವರನೂ ಕಮ್ಮಿ ಆಗೈತಿ. ಹಾ, ಯಾವ ಕಷಾಯ ಗಿಷಾಯ ಏನು ಬೇಡ ಬಿಡು, ನಾನೇ ಎಲ್ಲ ಕೆಲಸನೂ ಮಾಡ್ಕೊಂತೀನಿ ನಾನೇನೆ. ಹಾ ಹೌದಾ, ತಿರುಪತಿ ತಿಮ್ಮಪ್ಪಗೆ ಕಾಣಿಕೆ ಹಾಕ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದ? ಅಯ್ಯೋ ರಾಮ, ಹಂಗಾದ್ರೆ ಆ ದೇವರೇ ಪವಾಡ ಮಾಡವನಿ ಅನ್ಸುತ್ತೆ. ಹಾ, ಪರವಾಗಿಲ್ಲ, ದೇವ್ರ ಮೇಲೆ ಭಕ್ತಿ ಆದ್ರೂ ಐತಲ್ಲ ಒಂದಿಷ್ಟ ಆದ್ರೂ. ಹಾ ಹೆಂಗನಾಗ್ಲಿ ಒಂದಿಟ ಹಾಗಲ್ಕಾಯಿ ಕಷಾಯನು ಕುಡಿ, ದೇವ್ರುನು ಇರ್ಲಿ ಔಷಧಿನೂ ಇರ್ಬೇಕು. ಚೆನ್ನಾಗಿಲ್ಲ ಅಂದ್ಮೇಲೆ ಕುಡಿಬೇಕು. ಬ್ಯಾಡ ಅತ್ತೆ, ನಾನು ಹುಷಾರಾಗಿದ್ದೀನಿ, ಚೆನ್ನಾಗಿದ್ದೀನಿ, ಎಲ್ಲ ಕೆಲಸನೂ ಮಾಡ್ಕೊಂತೀನಿ ಅಂತ ಹೇಳ್ದಂಗೆಲ್ಲ ತಿರ್ಗಾ ಕಷಾಯ ಕುಡಿ ಕಷಾಯ ಕುಡಿ ಅಂತ ಇದ್ದೀರಲ್ಲ. ಹಾ ಅಯ್ಯೋ, ಇನ್ನ ನಿನ್ ಮಕ ಸಪ್ಪುಗೆ ಐತಿ, ಇನ್ನು ಸುಸ್ತಾಗಿರೋ ತರನೇ ಇದೆಯಾ. ಹಾಗಲಕಾಯಿ ಕಷಾಯ ಕುಡಿ, ಎಲ್ಲ ಸರಿ ಹೋಗುತ್ತೆ. ಹಾ ಹೋಗಪ್ಪ ರವಿ. ಏ ಈಗ್ಲಾದ್ರೂ ನಾನು ಚೆನ್ನಾಗಿದ್ದೀನಿ ಅಂತ ನನ್ನ ನಂಬಿಕೆ ಬಂತ ನೋಡ್ರಿ. ನನ್ನ ಮಕ ಎಷ್ಟು ಕಳಕಳಿಯಾಗಿ ಇದೆ, ನಾನು ಹೆಂಗೆ ನಿಂತ್ಕೊಂಡು ಇದ್ದೀನಿ. ಹಾ ಈಗ ಗೊತ್ತಾಯ್ತಾ ನಾನು ಹುಷಾರಾಗಿದ್ದೀನಿ ಅಂತನಾ? ಯಾಕೆ ಕಷಾಯ ಬೇಡ, ಏನು ಬೇಡ. ಹೋ, ನನಗೆ ಈಗ ನಂಬಿಕೆ ಬಂತು ಕಣೆ ಜಯಮ್ಮ, ಈಗ ಚೆನ್ನಾಗಿದ್ಯಾ ಅಮ್ಮಂಗೆ? ಹಾ ಗೊತ್ತಾಗ್ತೈತಿ ಈಗ ನೋಡಿರಿ. ಅವಾಗ್ಲೇನೆ ಸಪ್ಪುಗೆ ಕುಂತಿತ್ತಾಗೆ ಕುಕ್ಕೊಂಡಿದ್ದೆ, ಮನಗಿತ್ತಾಗೆ ಮನಗಿದ್ದೆ, ಚೆನ್ನಾಗಿದ್ದೀನಿ ಅಂತಂದ್ರೆ ಹೆಂಗ್ ನಂಬಕ್ಕಾಗುತ್ತೆ ಹೇಳು? ಹಾ ಈಗ ನೋಡು ಹೆಂಗ್ ಕಳಕಳಿ ಆಗಿದ್ಯಾ. ಹೋಗೋಗು, ಎಲ್ಲ ಕಸ ಗಿಸ ಎಲ್ಲ ಹೊಡೆದು ಜಲ್ದು ಏನನ ಮುದ್ದೆ ಅನ್ನ ಸಾರು ಮಾಡೋಗೋಗಿ. ಹಾ ನಾನೇನು ಮಾಡಿಲ್ಲ.
ಮಾಡ್ತೀಯನಮ್ಮ ಎಲ್ಲಾನ?
ಅಯ್ಯೋ ಮಾಡ್ತೀನಿ ಕಣೋ ರವಿ, ನಾನಿರೋದು ಯಾಕೆ ಕೇಳು. ಆ ನಿನ್ ಹೆಂಡತಿ ಅವಳಿಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇದ್ದು ಬರ್ಲಿ ಬಿಡು, ನಾನೇ ಎಲ್ಲ ಮಾಡ್ತೀನಿ. ನಾನು ಚೆನ್ನಾಗಿದ್ದೀನಿ, ನೀನೇನು ತೊಂದರೆ ತಾಮಕ್ ಹೋಗ್ಬೇಡ. ಹಾ
ಹೌದೇನಮ್ಮ, ಸರಿ ಬಿಡು. ಹೆಂಗೋ ಅತ್ಲಾಗೆ ಬೇವಿನ ಕಷಾಯ ಕುಡ್ದಿಕ್ಕೆ ಬೆಳಗ್ಗೆ ಸಾಯಂಕಾಲದಷ್ಟೊತ್ತಿಗೆ ಹುಷಾರಾದಲ್ಲ ಸದ್ಯ. ನೀನು ಮನ್ಗಿದ್ದು ನೀನು ಆಡ್ತಿದ್ದಿದ್ದು ನೋಡಿದ್ರೆ ಇನ್ನೂ ಒಂದು ವಾರ ನೀನು ಮ್ಯಾಕ್ ಎದ್ದಾಳಲ್ಲ ಅಂತ ಅನ್ಕೊಂಡಿದ್ದೆ.
ನಾನು ಹಂಗೆ ಅಂದ್ಕೊಂಡಿದ್ದೆ ಕಣೋ, ಆದ್ರೆ ನಿಮ್ಮ ಅಮ್ಮಯ್ಯ ಇಷ್ಟು ಜಲ್ದಿ ಹುಷಾರಾಗ್ತಾಳೆ ಅಂತನ ಗೊತ್ತಿರ್ಲಿಲ್ಲ. ಹಾ ಹೋಗಮ್ಮ ಜಯಮ್ಮ, ನಾನು ಬರ್ತೀನಿ, ನೀವು ನಡೀರಿ. ಈ ಮುತ್ಕಿ ನೋಡ್ದ, ನಾನು ಏನೋ ನಾಟಕ ಮಾಡಿ ಅವಳು ಇಲ್ಲಿ ಬರಂಗ್ ಮಾಡೋಣ ಅಂತಂದ್ರೆ ಕಷಾಯ ಇಂಜೆಕ್ಷನ್ನು ಅದು ಇದು ಅಂತ ಹೇಳಿ ನನ್ನ ಎಲ್ಲ ಹಾಳು ಮಾಡಿ ಕೇಳು. ಆ ಮೂದೇವಿ ಇನ್ನು ಎಷ್ಟು ದಿನ ಬಿಟ್ಟು ಬರ್ತಾಳೋ ಏನ್ ಕತ್ತಿಯೋ ಬಿಡು. ನಮ್ಮ ಅತ್ತೆ ಇದ್ದಾಳೆ ಬಿಗ್ಗೆಗೆ ಕಲ್ಗುಂಡಂಗೆ ಮಾಡ್ಕೊಂಡು ಇಕ್ತಾಳೆ, ಎಲ್ಲಾರ್ಗು ಮಾಡ್ತಾಳೆ ಎಲ್ಲ ಮನೆ ಕೆಲಸನ ಅಂತ ಹೇಳಿ ಬರೋದೇ ಇಲ್ವೋ ಏನೋ ಮೂದೇವಿ. ಬರ್ದಿದ್ರೆ ಅಲ್ಲೇ ತೊಲಗ್ಲೇಳು. ಬೇಕಂದ್ರೆ ನನ್ನ ಮಗುಗೆ ಇನ್ನೊಂದು ಮದುವೆ ಮಾಡಿ ನಾನು ಹೇಳ್ದಂಗೆ ಕೇಳೋ ಅಂತ ಸೊಸೆನ್ ತತ್ತೀನಿ. ಹಾ ಬಾರೆ, ಯೋಟ ತಂತನ ಅಲ್ಲೇ ನಿಂತ್ಕೊಂಡಿರ್ತೀಯ, ಬಾ ಜಲ್ದು. ಆಗಾಳಿ ಯಾಕೆ ಮಕ ಹಿಂಗ್ ಊದ್ಕೇಳೈತಿ? ತಿರ್ಗಾ ಚೆನ್ನಾಗಿಲ್ದಂಗ ಅತ್ತಾನೆ, ಈಗಿನ ಚೆನ್ನಾಗಿದ್ದೆ ನಗ್ನಗ್ತಾನ. ಅಯ್ಯೋ ಅತ್ತೆ, ನಾನ್ ಚೆನ್ನಾಗಾಗಿದ್ದೀನಿ, ಏನೂ ಇಲ್ಲ, ಮಕ ಏನಾಗೈತೆ, ಚೆನ್ನಾಗಿದ್ದೀನಲ್ಲ ನೋಡು, ನಗ್ನಗ್ತಾ ಎಷ್ಟು ಚೆನ್ನಾಗಿದ್ದೀನಿ. <laughs>
ಸರಿ ಅಜ್ಜಿ, ನಾನು ಹೊಲ್ತಕ್ಕೆ ಹೋಗ್ತೀನಿ.
ಈಟತ್ನಾಗ ಏನ್ ಹೋಗ್ತೀಯೋ?
ಏ ಸಾಯಂಕಾಲದತ್ನಾಗ್ಲೇ ಕರೆಂಟ್ ಬರೋದು, ಅದಕ್ಕೆ ನೀರಿಕ್ಬೇಕು, ಹೋಗ್ತೀನಿ.
ಹೌದಾ, ಸರಿ ಸರಿ ಆಯ್ತು, ಹೋಗಿ ಜಲ್ದ್ ಬಾ, ನಿಮ್ಮ ಅಮ್ಮ ಆಟದ ಅಡ್ಗೆ ಮಾಡ್ತಾಳೆ. ಒಂಬಿವಂತೆ. ಸುಂದ್ರ ಎಲ್ಗೋದ?
ಸುಂದ್ರ ಎಲ್ಗ ಆಟ ಆಡಕ್ ಪಾಟಾಡಕ್ ಹೋಗಿರ್ತಾನೆ, ನಾನು ಹೊಲ್ತಕ್ಕೆ ಹೋಗಿ ಬರ್ತೀನಿ.
ಆಯ್ತು ಹೋಗಪ್ಪ. ಜಯಮ್ಮ, ನಾನು ಇಲ್ಲೇ ಎಲ್ಲೋ ಹೋಗಿ ಬರ್ತೀನಿ, ಆಟತಿಗೆ ಅಡುಗೆ ಮಾಡಂಗ ನಿನ್ ಗಂಡನ ಬರ್ತಾನೆ. ಆಯ್ತಾಯ್ತು ಅಡ್ಗೆ ಮಾಡ್ತೀನಿ. ಏನ್ ಮಾಡ್ಲಿ ಅತ್ತೆ? ಇದೇನೇ ಇದು, ಏನ್ ಮಾಡ್ಲಿ ಅತ್ತೆ ಅಂತ ಕೇಳ್ತಾ ಇದ್ಯಾ?
ಏನೋ ಒಂದು ಸಾರು ಮಾಡಿ ಮುದ್ದೆ ಅನ್ನ ಮಾಡೋಗೋಗಿ. ಪರವಾಗಿಲ್ಲ, ನೀವು ಏನ್ ಹೇಳಿರೋ ಅದನ್ನ ಮಾಡ್ತೀನಿ. ಏನ್ ಮಾಡ್ಲಿ ಹೇಳಿ ಅತ್ತೆ. ಹೌದಾ, ಸರಿ. ಮೊಳಕೆ ಹುಳಿಕಾಳಿದ್ರೆ ಹುಳಿ ಮಾಡ್ಬಿಡು. ಅಯ್ಯೋ, ಮೊಳಕೆ ಹುಳಿಕಾಳು ನೆನಾಕಿಲ್ಲ ಅತ್ತೆ, ಮೊಳಕೆ ಹುಳಿಕಾಳು ಇಲ್ಲ. ಏನಾದ್ರೂ ಸೊಪ್ಪಿನ ಸಾರು ಮಾಡೋಗೋಗಿ. ಹಾ, ಸೊಪ್ಪು ಮತ್ತೆ ಒಂದಿಷ್ಟು ಬದನೆಕಾಯಿ ಟಮಾಟೆ ಹಣ್ಣು ಹಾಕ್ಬಿಟ್ಟು ಮಸ್ತ್ ಬಿಡು. ಹಾ, ಮಸ್ಕಾಯಿ ಆದಂಗೆ ಆಗುತ್ತೆ. ಹೋಗಿ ಮಸ್ಕಾಯಿ ಮಾಡಿ ಮುದ್ದೆ ಅನ್ನ ಮಾಡು. ಅಯ್ಯೋ, ನಿನ್ನೆ ಇನ್ನನ ಸೊಪ್ಪಿನ ಸಾರೇ ಮಾಡಿದ್ದೆ ತಾನೆ? ಹಾ, ಇವತ್ತು ಅದನ್ನೇ ಮಾಡಿದ್ರೆ ಏನ್ ಚೆನ್ನಾಗಿರುತ್ತೆ ಹೇಳ್ರಿ. ಹಾ, ಹೌದಾ, ಸರಿ ಆಯ್ತು. ನಿನಗೆ ಏನ್ ಮಾಡ್ಬೇಕು ಅನ್ಸುತ್ತೋ ಅದನ್ನೇ ಮಾಡೋಗೋಗಿ. ಪರವಾಗಿಲ್ಲ ಅತ್ತೆ, ನಿಮ್ಗೆ ಏನ್ ಇಷ್ಟ ಅಂತ ಹೇಳ್ರಿ, ಅದನ್ನೇ ಮಾಡ್ತೀನಿ. ಹಾ, ಏನ್ ಸಾರು ಮಾಡ್ಲಿ ಹೇಳ್ರಿ. ಅಯ್ಯೋ, ನಿನ್ಗೆ ಏನ್ ಮಾಡ್ಬೇಕು ಅನ್ಸುತ್ತೋ, ಏನು ಆ, ತಿನ್ಬೇಕು ಅನ್ಸುತ್ತೋ ಅದನ್ನ ಮಾಡೋಗೆ. ಪರವಾಗಿಲ್ಲ, ನಿಮ್ಗೆ ಏನ್ ಇಷ್ಟ ಅಂತ ಹೇಳ್ರಿ, ಅದನ್ನೇ ಮಾಡ್ತೀನಿ. ಹಾ, ಬಸ್ಸಾರು ಮಾಡೋಗೋಗಿ. ಅಯ್ಯೋ, ಬಸ್ಸಾರು ನಿಮ್ಮ ಮಗ ಉಂಬಲ್ಲ ಅತ್ತೆ, ಬಸ್ಸಾರು ಉಂಬಕ್ಕಾಗಲ್ಲ, ನೀರಿದ್ದಂಗಿರುತ್ತೆ ಅಂತ ಬೈತಾರೆ. ಹಾ, ಆ, ಸರಿ ಆಯ್ತು ಬಿಡು. ಆ, ಕೋಳಿ ಮೊಟ್ಟೆ ಇದೆ ತಾನೆ, ಕೋಳಿ ಮೊಟ್ಟೆ ಒಯ್ದ್ಬಿಟ್ಟು ಮೊಟ್ಟೆ ಸಾರು ಮಾಡೋಕ್ ಹೋಗಿ. ಹಾ, ಮೊಟ್ಟೆ ಸಾರು ಮೊಟ್ಟೆ ತಿಂಬಕ್ಕಷ್ಟೇ ಚೆನ್ನಾಗಿರುತ್ತೆ, ಸಾರಾಗೆ ಮುದ್ದೆ ಉಂಬಕ್ಕಾಗಲ್ಲ. ಹಾ, ಅಯ್ಯೋ, ಏನೋ ಒಂದ್ ಮಾಡುವಾಗೆ ಯಾಕೆ ನಾನು ನಿಂಗೆ ತಲೆ ತಿಂತಾ ಇದ್ಯಾ? ಏನ್ ಸಾರು ಮಾಡೋಣ ಏನ್ ಸಾರು ಮಾಡೋಣ ಅಂತನ ನಿನ್ಗೆ ಏನ್ ಮಾಡ್ಬೇಕು ಅನ್ಸುತ್ತೆ ಅದನ್ನೇ ಮಾಡೋಕ್ ಹೋಗಿ. ಯಾ, ಹೇಳ್ತಿರೋ ಇಲ್ವಾ ಅತ್ತೆ, ಅಷ್ಟು ಪ್ರೀತಿಯಿಂದ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ, ನಿಮ್ಗೋಸ್ಕರ ಏನು ಇಷ್ಟನೋ ಅದನ್ನೇ ಮಾಡೋಣ ಅಂತ ನೀವು ಹೇಳೋದೇ ಇಲ್ಲ. ಹೋಗತ್ತೆ ನೀನ್ ಅಂತ ಅತ್ತೆ, ನಾ ಇಷ್ಟು ಪ್ರೀತಿಯಿಂದ ಕೇಳಿದ್ರು ನೀನು ಹೇಳ್ಬೇಕು ತಾನೆ ನಿನ್ಗೆ ಏನ್ ಇಷ್ಟ ಅಂತನ. ನಿನಗೆ ಏನ್ ಇಷ್ಟನೋ ಅದನ್ನೇ ಮಾಡೋಕೆ ತಾಯಿ. ಏನ್ ಸಾರು ಮಾಡೋಣ ಏನ್ ಸಾರು ಮಾಡೋಣ ಅಂತ ಯಾಕೆ ಹಿಂಗ್ ಬೆನ್ಗತ್ತಿದ್ ಬೇತಾಳದ ಅಂಟ್ಕೊಂಡಂಗ್ ಅಂಟ್ಕೊಂಡಿದ್ಯಾ? ಏನ್ ಸಾರು ಮಾಡಿರು ನಾನು ಉಂಬ್ತೀನಿ, ನನಗಿಷ್ಟವಾದ ಏನು ಮಾಡಕ್ ಹೋಗ್ಬೇಡ, ಹೋಗು. ಪರವಾಗಿಲ್ಲ, ನಿಮ್ಗೆ ಏನ್ ಇಷ್ಟ ಅಂತ ಹೇಳಿ ಹೇಳ್ರಿ, ಅದೇ ಸಾರು ಮಾಡ್ತೀನಿ. ಹಾ, ಮಜ್ಜಿಗೆ ಸಾರು ಮಾಡೋಗೆ ಮಜ್ಜಿಗೆ ಸಾರು ಮಾಡೋಗು, ಎಲ್ಲರೂ ಉಂಬ್ತಾರೆ. ಅತ್ತೆ ಅದು ಆ ಮಜ್ಜಿಗೆ ಸಾರು ಮಾಡಕ್ಕೆ ಮೊಸರಿಲ್ಲ ಅಂತಂದ್ರೆ ಮಕ್ ಕೊಡ್ತೀನಿ, ಮುಚ್ಕೊಂಡು ಹೋಗಿ ಮಾಡೋಗು. <laughs> ಉರ್ಸಕ್ ಬರೋದು ನಿನ್ನೊಬ್ಳಿಗೆ ನಮ್ಮ ಮುದ್ಕಿ? ಹಾ, ನನಗೂ ಬರುತ್ತೆ. ನೋಡು ಹೆಂಗ್ ಉರ್ಕೊಂಡು ಹೊಡ್ತಾಳೆ ಬರಕ್ಕೆ. ಹ್ಮ್, ನಾನು ಹೆಂಗೋ ನಾಟಕ ಮಾಡಿ ಆ ಮೂದೇವಿನ ಕರೆಸ್ತಿದ್ದೆ, ಕಷಾಯ ಇಂಜೆಕ್ಷನ್ ಅದು ಇದು ಅಂತ ಹೆದರ್ಸಿ ನನ್ನ ಎದ್ದ ಹಂಗ್ ಮಾಡ್ಬಿಟ್ಲು ಮುದ್ಕಿ. ಹ್ಮ್, ಮಜ್ಜಿಗೆ ಸಾರಂತೆ ಮಜ್ಜಿಗೆ ಸಾರು ಮಾಡಿಕ್ತೀನಿ ಬಾ ತಿಂಬಿವೆಂತಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.